ಕನ್ನಡಿಗರ ಬಗ್ಗೆ, ಗಡಿನಾಡಿನ ಬಗ್ಗೆ, ಹೊರನಾಡಿನ ಬಗ್ಗೆ ಪ್ರಾಮಾಣಿಕವಾದಂಥ ಚಿಂತನೆ ಆಗ್ತಾ ಇಲ್ಲ. ಲೋಕಸಭೆಯಲ್ಲಿ ನಮ್ಮವರು ಯಾವುದೇ ಪಕ್ಷದವರಿರಲಿ, ರಾಜ್ಯದ ನೀರಾವರಿ ಬಗ್ಗೆ ಆಗಲಿ, ಹೆದ್ದಾರಿಗಳ ಬಗ್ಗೆ ಆಗಲಿ, ಹೆಚ್ಚಿನ ಅನುದಾನದ ಬಗ್ಗೆ ಆಗಲಿ, ಮಲತಾಯಿ ಧೋರಣೆ ಬಗ್ಗೆ ಆಗಲಿ ಪರಿಣಾಮಕಾರಿಯಾಗಿ ಮಾತಾಡಲಿಲ್ಲ. ಕರ್ನಾಟಕದಲ್ಲಿ ಬಹಳ ಬೇಡಿಕೆಗಳು ನಿಮ್ಗೆ ಹೇಳೋದಾದರೆ, ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರು ನಿರಂತರವಾಗಿ, ನಿತ್ಯ ನಿರಂತರವಾಗಿ ಇಡೀ ಬೆಳಗಾವಿಯಲ್ಲಿ ಒಂದು ಪಾಳ್ಯಗಾರಿಕೆ ಮಾಡ್ತಾ ಇದ್ದಾರೆ. ಅವರ ಬೆಂಬಲವಾಗಿ ಮಹಾರಾಷ್ಟ್ರ ಸರ್ಕಾರ ಎಲ್ಲ ರೀತಿಯ ನೆರವನ್ನು ನೀಡ್ತಾ ಇದ್ದಾರೆ. ಇಪ್ಪತ್ತಾರನೇ ತಾರೀಕು ಬಹಳ ವಿನೂತನವಾಗಿ, ವಿಶೇಷವಾಗಿ, ಬಹಳ ವಿಶೇಷವಾಗಿ ಸುಮಾರು ಇಡೀ ರಾಜ್ಯಾದ್ಯಂತ ಎರಡು ಕೋಟಿ ಈಡ್ಗಾಯಿ ಹೊಡೆಯೋದು. ಇದಕ್ಕೆ ಯಾರ ಅಡ್ಡಿ ಆತಂಕ ಇಲ್ಲ, ಯಾರ್ದು ಇದಕ್ಕೆ ನೈತಿಕ ಬೆಂಬಲ ಅನ್ನಂಗಿಲ್ಲ. ನೇರವಾಗಿ ಮನೆಯಲ್ಲೇ ಹೊಡಿಬೋದು, ಹೋಟ್ಲಲ್ಲಿ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರಲ್ಲಿ ಕಾಯಿ ಹೊಡೆಯೋ ಚಳುವಳಿ, ಈಡ್ಗಾಯಿ ಹೊಡೆಯೋ ಚಳುವಳಿ ಇಪ್ಪತ್ತಾರನೇ ತಾರೀಕು. ನಮ್ಮ ಇದು ಕನಿಷ್ಠ ಎರಡು ಕೋಟಿ ಈಡ್ಗಾಯಿ ಹೊಡಿಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಅದು ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲೂ ಎಲ್ಲ ತಾಲ್ಲೂಕುಗಳು ಮತ್ತು ಕೋಲಾರದಲ್ಲಿ ಭಾರಿ ಹೆಚ್ಚಿನ ರೀತಿಯಲ್ಲಿ ಈಡ್ಗಾಯನ್ನು ಹೊಡೆಯುವ ಮೂಲಕ ಇಡೀ ನಾಡಿನ ಸಮಗ್ರ ಕನ್ನಡಿಗರ ಮೆಟ್ರೋ ರೇಟ್ ಜಾಸ್ತಿ ಮಾಡೋದು, ಬರೋ ಒಂದೊಂದಲ್ಲ, ಎಲ್ಲ ರೀತಿಯಲ್ಲೂ ನಾವು ಬಹಳ ಅತ್ಯಂತ ಹಿಂದೆ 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 ಇದಾಗಿದೆ. ನಿಮ್ಗೆ ಹೇಳೋದಾದರೆ ಉತ್ತರ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಅದ್ಭುತವಾದಂಥ ಕಾರ್ಖಾನೆಗಳಿಲ್ಲ, ಬೆಳಗಾವಿಯಲ್ಲಿಲ್ಲ. ಕನ್ನಡಿಗರ ಉದ್ಯೋಗ ಬ ಬಹಳ ಇದು. ಇದನ್ನು ಶಾಸನಸಭೆಯಲ್ಲೂ ಯಾರು ಪರಭಾಷೆಯವರ ದಬ್ಬಾಳಿಕೆ, ಇಡೀ ರಾಜ್ಯದಲ್ಲಿ ಪರಭಾಷೆಯವರ ದಬ್ಬಾಳಿಕೆ ಭಾರಿ ಆಗಿದೆ. ಪರಭಾಷೆಯವರ ದಬ್ಬಾಳಿಕೆಯನ್ನು ನಿಲ್ಲಿಸೋದ್ರಲ್ಲಿ ಹೊರಗಡೆಯಿಂದ ಬರ್ತಕ್ಕಂಥ ಪರಭಾಷೆಯವರ ಪ್ರವಾಹ ಇದ್ದಂಗಿದೆ. ಈಗ ಹಾದಿ ಬೀದಿಯೆಲ್ಲ ಅವರೇ, ವ್ಯಾಪಾರ ಎಲ್ಲ ಅವರೇ, ವ್ಯವಹಾರ ಎಲ್ಲ ಅವರೇ. ಕರ್ನಾಟಕದಲ್ಲಿ ಪರಭಾಷೆಯವರದೇ ಜಾಸ್ತಿ ಆಗ್ತಾ ಇದೆ. ಇದರ ಬಗ್ಗೆ ಸರ್ಕಾರ ಪರಿಣಾಮಕಾರಿಯಾಗಿ ಚಿಂತನೆ ಮಾಡಬೇಕಾದಂಥದ್ದು ಬಹಳ ಗಂಭೀರವಾಗಿ. ಮತ್ತು ಕರಾವಳಿ ಜಿಲ್ಲೆಗಳು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಕಾರವಾರ ಇರ್ಬೋದು, ಬಂದರಿನ ಅಭಿವೃದ್ಧಿಗಳು, ಬಂದರಿನ ಬೆಳವಣಿಗೆ, ಅಲ್ಲಿನ ಜನರ ಕಲ್ಯಾಣ ಅದು ಅಷ್ಟು ಇದಾಗ್ತಾ ಇಲ್ಲ. ಕಾಸರಗೋಡು ಕರ್ನಾಟಕ ಸೇರಬೇಕು ಅಂತೇಳಿ ಏನು ನಿರಂತರವಾದಂಥ ಒಂದೇ ಸಮಕ್ಕೆ ಮಹಾಜನ್ ವರದಿಯಲ್ಲಿ ಕಾಸರಗೋಡು ಕರ್ನಾಟಕ ಸೇರಬೇಕು ಅಂತೇಳಿ ಬಹಳ ವರ್ಷದ ಹಿಂದೆ ಮಹಾಜನ್ ವರದಿಯಲ್ಲಿದೆ, ಅದು ಸೇರಲಿಲ್ಲ. ತಾಳ್ವಾಡಿ ಹೊಸೂರು ಅದು ಕರ್ನಾಟಕಕ್ಕೆ ಸೇರಬೇಕಾದ್ದು. ಈಗ ಹೊಸೂರಿನಲ್ಲಿ ಅವರು ದೊಡ್ಡ ವಿಮಾನ ಕ್ಷೇತ್ರವನ್ನು ಮಾಡೋದಕ್ಕೆ ಹೊರಟಿದ್ದಾರೆ ಹೊಸೂರಿನಲ್ಲಿ. ಹೊಸೂರು ಸಂಪೂರ್ಣವಾಗಿ ಕರ್ನಾಟಕ ಸೇರಬೇಕಾಗಿರ್ತಕ್ಕಂಥ ಜಾಗ ಅದು. ಬಹಳ ತಾಳವಾಡಿ ಚಾಮರಾಜನಗರದ ಹತ್ರ ಅದು ಸೇರಬೇಕಾದ ಇದು ಮಡಕಶಿರ, ಈ ಕಡೆ ಸೊಲ್ಲಾಪುರ, ಅಕ್ಕಿಲಕೋಟೆ, ಈ ಥರ ಸುತ್ತ ಹೊರನಾಡಿನಲ್ಲಿ ಸುಮಾರು ಎರಡು ಕೋಟಿ ಜನ ಹೊರನಾಡಲಿದ್ದಾರೆ. ಆ ಹೊರನಾಡಲಿರ್ತಕ್ಕಂಥ ಕನ್ನಡಿಗರ ಪರಿಸ್ಥಿತಿ, ಶಾಲೆ ಕಾಲೇಜುಗಳು, ಅಲ್ಲಿಂದ ಅವರ ಶಿಕ್ಷಣ, ಅದರದ್ದೆಲ್ಲ ಕಂಪ್ಲೀಟ್ ಹೊರಗಡೆ. ಮಹಾರಾಷ್ಟ್ರದವರು ಮರಾಠಿಯನ್ನು ಹೇರ್ತಾ ಇದ್ದಾರೆ, ಕೇರಳದವರು ಕೇರಳದಲ್ಲಿ ಅವರ ಭಾಷೆಯನ್ನು ಮಲಯಾಳಿ ಹೇರ್ತಾ ಇದ್ದಾರೆ, ತಮಿಳುನಾಡಿನವರು ತಮಿಳನ್ನು ಹೇರ್ತಾ ಇದ್ದಾರೆ. ಈ ರೀತಿ ಹೊರಗಡೆ ಗಡಿನಾಡಿನ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇಪ್ಪತ್ತಾರು ಚಳವಳಿ, ಇಪ್ಪತ್ತಾರು ಚಳವಳಿ, ಇಪ್ಪತ್ತಾರು ಚಳವಳಿ, ಇಪ್ಪತ್ತಾರು ಚಳವಳಿ, ಇಪ್ಪತ್ತಾರು ಚಳವಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.